Haveri Lok Sabha ಕ್ಷೇತ್ರದಲ್ಲಿ ಪ್ರಚಾರ ಬಹಳ ಜೋರಾಗಿ ನಡೀತಾ ಇದೆ. ಬಹಳ ಮುಖ್ಯವಾಗಿ Basavaraj Bommai ಪ್ರಚಾರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಶತಾಯಗತಾಯ ಗೆಲ್ಲಲೇಬೇಕು ಅನ್ನುವಂಥ ಪ್ರಯತ್ನಗಳ ನಡುವೆ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ವಾದ್ಯಗೋಷ್ಠಿಯಲ್ಲೂ ಕೂಡ ಭಾಗಿಯಾಗಿದ್ದಾರೆ. ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ Basavaraj Bommai ಪ್ರಚಾರ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಗದಗ ತಾಲೂಕಿನ ಕುರ್ತಕೋಟಿಯಲ್ಲಿ ಮಾಜಿ CM Basavaraj Bommai road show ಕೂಡ ನಡೆಸಿದ್ದಾರೆ. ಗ್ರಾಮದ ಪ್ರಮುಖ ಬೀದಿಯಲ್ಲಿ ರೋಡ್ ಶೋ ನಡೆಸಿ ಮತಯಾಚನೆ ಮಾಡಿದ್ದಾರೆ. ರೋಡ್ ಶೋ ವೇಳೆ ಡೊಳ್ಳು ಬಾರಿಸಿ ಗಮನ ಸೆಳೆದಿದ್ದಾರೆ Basavaraj Bommai. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಕೈಯಲ್ಲಿ ಡೊಳ್ಳು ಹಿಡ್ಕೊಂಡು ಅಲ್ಲಿದ್ದಂತಹ ಅಭಿಮಾನಿಗಳಿಗೆ ಖುಷಿ ಪಡಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ರೋಡ್ ಶೋ ಹಾಗೂ ಪ್ರಚಾರ ಕಾರ್ಯಕ್ಕೆ ಮಾಜಿ ಸಚಿವ ಆಗಿದ್ದಂತಹ ಸಿ.ಸಿ. ಪಾಟೀಲ್ ಕೂಡ ಈ ಸಂದರ್ಭದಲ್ಲಿ ಸಾಥ್ ಕೊಟ್ಟಿದ್ದಾರೆ. ಸೊ ಅಂತಿಮವಾಗಿ ನೀವು ಗಮನಿಸಬೇಕು, ಪ್ರಚಾರ ಕಾರ್ಯ ಬಹಳ ಜೋರಾಗಿ ನಡೀತಾ ಇದೆ, ನಿರಂತರವಾಗಿ ನಡೀತಾ ಇರುವಂತಹ ಪ್ರಚಾರ ಕಾರ್ಯ. ಸೊ ಇವತ್ತು ಎರಡನೇ ಹಂತದ ಉಮೇದುವಾರಿಕೆ ಸಲ್ಲಿಕೆಗೆ ಅವಕಾಶ ಇದೆ. 22ನೇ ತಾರೀಕುವರೆಗೂ ಕೂಡ ನಾಮಪತ್ರ ವಾಪಸ್ ತಗೊಳ್ಳೋದಾದ್ರೆ ತಗೊಳ್ಬೋದು. ಮಗದೊಂದು ಕಡೆ ನೀವು ಗಮನಿಸ್ತಾ ಇದ್ದೀರಿ, ಈಗಾಗಲೇ ನಾಮಪತ್ರ ಸಲ್ಲಿಸಿದಂಥವರು ತಮ್ಮ ಚುನಾವಣಾ ಪ್ರಚಾರವನ್ನು ಆರಂಭ ಮಾಡಿದ್ದಾರೆ. ಹೇಗಾದರೂ ಶತಾಯಗತಾಯ ಈ ಒಂದು ಚುನಾವಣೆಯನ್ನು ಗೆಲ್ಲಬೇಕು ಅನ್ನುವಂಥ ಪ್ರಯತ್ನದಲ್ಲಿ ಇದೀಗ Basavaraj Bommai ಅವರು ಕೂಡ ತಮ್ಮ ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಬಟ್ ಇಲ್ಲೊಂದು ಮಹತ್ವದ ವಿಚಾರವನ್ನು ನಾವು ಗಮನಿಸಬೇಕು. ತಾನು ಗೆಲ್ಲುವುದು ಎಷ್ಟು ಮುಖ್ಯವೋ ಮತದಾನದ ಜಾಗೃತಿಯನ್ನು ಕೂಡ ನಡೆಸಬೇಕಾಗತ್ತೆ, ಮಾಡಬೇಕಾಗತ್ತೆ. ಅತಿ ಹೆಚ್ಚು ಪ್ರಮಾಣದಲ್ಲಿ ಮತ ನೀಡುವಂತೆ ಜನಸಾಮಾನ್ಯರಿಗೆ ಪ್ರೇರಣೆಯನ್ನು ನೀಡಬೇಕು. ಆ ನಿಟ್ಟಿನಲ್ಲಿ ಈ ಅಭ್ಯರ್ಥಿಗಳು ಏನು ಮಾಡ್ತಾರೆ ಅನ್ನೋದು ಬಹಳ ಮುಖ್ಯ.
ಬಹಳ ದೊಡ್ಡ ಪ್ರಮಾಣದಲ್ಲಿ
ಮತದಾನ ಪ್ರಕ್ರಿಯೆಯಿಂದ ಊರಿಗೆ ಹೋಗೋರು ಬಹಳಷ್ಟು ಮಂದಿ ಇರ್ತಾರೆ. ಹಾಗಾಗಿ ಚುನಾವಣಾ ಪ್ರಚಾರದಲ್ಲಿ ಅತಿ ಹೆಚ್ಚು ಮತದಾನ ಆಗುವಂಥ ನಿಟ್ಟಿನಲ್ಲೂ ಕೂಡ ನಾಯಕರು ಗಮನ ಹರಿಸಬೇಕು.
ಪ್ರಥಮ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಇಷ್ಟು ಹಳ್ಳಿಗಳ ಮಟ್ಟಕ್ಕೆ ಹೋಗಿ ಪ್ರಚಾರ ಮಾಡ್ತಿದ್ದೇವೆ. ಯಾಕಂದರೆ ನನಗೆ ಆ ಹಳ್ಳಿಗಳ ಸಂಪರ್ಕ ಇದೆ, ಜನರ ಪ್ರೀತಿ ವಿಶ್ವಾಸ ಇದೆ, ನನಗೆ ಅವ್ರ ಬಗ್ಗೆ ಪ್ರೀತಿ ಇದೆ. ಹೀಗಾಗಿ without any wasting time connection ಆಗ್ತಾ ಇದೆ, ಜನ ಸ್ಪಂದನೆ ಮಾಡ್ತಾ ಇದ್ದಾರೆ. ಮೋದಿ ಅಲೆ ಹಾವೇರಿ ಲೋಕಸಭಾದಲ್ಲಿ
ಈ ಮೋದಿ ಅವ್ರ ಏನಾರ ಕರ್ಸೋ ಪ್ಲಾನ್ ಮಾಡಿದ್ರು ಸರ್ ಪ್ರಚಾರಕ್ಕೆ?
ಅದು ಅವ್ರ ಕೇಂದ್ರದ ಪ್ರಚಾರ ಏನು ಸಮಿತಿ ಇದೆ, ಅವ್ರು ತೀರ್ಮಾನ ಮಾಡ್ತಾರೆ.
ಸರ್, ದಿಂಗಾಲೇಶ್ವರ ಶ್ರೀಗಳು ಸ್ಪರ್ಧೆ ಮಾಡ್ತಾ ಇದಾರಲ್ಲ ಸರ್.
ವಚನಾನಂದ ಶ್ರೀಗಳು ಸರ್, ವಚನಾನಂದ ಶ್ರೀಗಳು ಪಂಚಮಸಾಲಿ ಸಮುದಾಯವನ್ನ ಕಡೆಗಣನೆ ಮಾಡ್ಯಾರ, ನಮ್ಗೆ 2A ಮೀಸಲಾತಿ ಕೊಡ್ಬೇಕಂತೇಳಿ ಅನ್ಯಾಯ ಮಾಡ್ಯಾರ.
ಈಗ ಗುರು ಇಲ್ಲ
ಈ ವಿರೋಧ ಪಕ್ಷದ ನಾಯಕರ ವಿಚಾರದೊಳಗೂ ಅವ್ರಿಗೆ ನಮ್ಮನ್ನ ಕನ್ಸಿಡರ್ ಮಾಡಿಲ್ಲ, ಹಿಂಗಾಗಿ ನಾವು ನಿರ್ಧಾರ ತಗೋತೇವೆ ಅಂತನೂ ಸಂದೇಶ.
ನೋಡಿ, ನಾನು ನಿರಂತರವಾಗಿ ಗುರುಗಳ ಹತ್ರ ಚರ್ಚೆಯಲ್ಲಿದ್ದೇನೆ, ಅಂಥದ್ದೇನೂ ಆಗೋದಿಲ್ಲ. ಆದರೆ ಒಂದು ಸಮಾಜದ ಬಗ್ಗೆ ಕಳಕಳಿಯಿಂದ ಮಾತಾಡಿದ್ದಾರೆ, ಅದನ್ನು ಅವ್ರ ವಿಚಾರಗಳನ್ನು ನಾವು ಗಂಭೀರವಾಗಿ ಪರಿಗಣಿಸ್ತೇವೆ.
ಸರ್, ದಿಂಗಾಲೇಶ್ವರ ಶ್ರೀಗಳ ಸ್ಪರ್ಧೆ ಸ್ಪರ್ಧೆ ಮಾಡ್ತಾ ಇದ್ದಾರೆ ಜೋಶಿ ಅವರು.
ವಿರೋಧ ಪಕ್ಷದ ನಾಯಕರು
ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ, ನೀವೇ ಕೊಡ್ಬೇಕು.
ಅಲ್ಲ ಸರ್, ಜೋಶಿ ಅವರ ವಿರುದ್ಧ ಸೋಲಿಸ್ಬೇಕಂತ ಪಣ ತೊಟ್ಟಿದ್ದಾರೆ ಸರ್.
ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಂಬಲ ಸಿಗ್ತಾ ಇದೆ ಹಳ್ಳಿ ಹಳ್ಳಿಯಲ್ಲಿ. ಮತ್ತು ನನ್ನಷ್ಟು ಹಳ್ಳಿ ತಿರುಗೋರು ಯಾರೂ ಇಲ್ಲ. ನೀವೇ ನೋಡ್ತಾ ಇದ್ದೀರಿ ಕಾರ್ಯಕ್ರಮ. ಪ್ರತಿಯೊಂದು ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಇಳಿದು ಪ್ರಥಮ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಇಷ್ಟು ಹಳ್ಳಿಗಳ ಮಟ್ಟಕ್ಕೆ ಹೋಗಿ ಪ್ರಚಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.